ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ದಿನ ನಾವು ಒಂದು ಸಂತಾನ ಅಪೇಕ್ಷೆಗಾಗಿ ಯಾರು ಒಂದು ಕಾಯ್ತಿರ್ತಾರೋ ಅವರಿಗಾಗಿ ಈ ಒಂದು ವ್ರತ ಅಂತಲೇ ಹೇಳ್ಬೋದು. ವೈದಿಕ ಗ್ರಂಥಗಳ ಪ್ರಕಾರ ವಿವಿಧ ಆಚರಣೆಗಳು ಹವನ, ಜಪ, ತಪಸ್ಸು ಇತ್ಯಾದಿಗಳಿಂದ ಸಾಧಿಸಲಾಗದನ್ನು ಸಾಧಿಸುವ ಮಾರ್ಗಗಳಿವೆ. ಅದು ಸಾಧಕನಿಗೆ ಉತ್ತಮ ರೀತಿಯಲ್ಲಿ ಪ್ರಯೋಜನವನ್ನು ನೀಡುತ್ತದೆ. ಅವುಗಳಲ್ಲಿ ಮಂತ್ರಗಳ ಕಾರ್ಯಕ್ಷಮತೆ ಮತ್ತು ಅದರ ಪರಿಣಾಮ ತುಂಬ ಹೆಚ್ಚು. ಮಂತ್ರವು ನಾವು ಹೇಳುವ ಪದಗಳು ಮಾತ್ರ ಅಲ್ಲ, ಪದಗಳ ಧ್ವನಿಯಾಗಿದೆ ಮತ್ತು ಇದು ಪ್ರತಿಯೊಂದು ಉಚ್ಚಾರಾಂಶವನ್ನು ಒಬ್ಬ ವ್ಯಕ್ತಿಯು ಉಚ್ಚರಿಸುವ ವಿಧಾನವಾಗಿದೆ ಮತ್ತು ಅದರ ಪರಿಣಾಮವು ಪದಗಳನ್ನು ಹೇಳುವಾಗ ವ್ಯಕ್ತಿಯು ಅಲ್ಲಿ ಎಷ್ಟು ನಂಬಿಕೆಯನ್ನು ಹೊಂದಿದ್ದಾನೆ ಎಂಬುದನ್ನು ತೋರಿಸುತ್ತದೆ. ಸಂತಾನಕ್ಕಾಗಿ ಅಪೇಕ್ಷಿಸುವ ಪ್ರತಿಯೊಬ್ಬರೂ ಈ ಮಂತ್ರವನ್ನು ಪಠಣೆ ಮಾಡಿ. ಶ್ರೀ ಸಂತಾನ ಗೋಪಾಲಕೃಷ್ಣನ ವ್ರತ ಮಾಡಿ, ಹಾಗೆ ಮಂತ್ರ ಪಠಣೆ ಮಾಡಿ. ಇನ್ನು ವ್ರತದ ನಿಯಮಗಳನ್ನ ನೋಡೋದಾದರೆ, ಶುಕ್ಲ ಪಕ್ಷದ ಬುಧವಾರ ಅಥವಾ ಗುರುವಾರ ವ್ರತ ಪ್ರಾರಂಭ ಮಾಡಿ. ಅಂದರೆ ಅಮಾವಾಸ್ಯೆ ನಂತರ ಬರುವ ಬುಧವಾರ ಅಥವಾ ಗುರುವಾರ ಪ್ರಾರಂಭ ಮಾಡಬೇಕು. ಇನ್ನು ವ್ರತ ಸಂಕಲ್ಪವನ್ನು ನಿರ್ದಿಷ್ಟ ಸಮಯದಲ್ಲಿ ಇಷ್ಟು ದಿನ ಆಚರಿಸುತ್ತೇನೆ ಅಂತ ಸಂಕಲ್ಪ ತಗೋಬೇಕು. ಅಂದರೆ 45 ದಿನ ನಾನು ಈ ವ್ರತವನ್ನು ಆಚರಿಸ್ತಿದ್ದೇನೆ ಅಂತ. ಯಾಕೆ ಅಂತಂದರೆ 15 ದಿನಕ್ಕೆ ಒಂದು ಪಕ್ಷ, ಅಂದರೆ ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಬರುತ್ತಲ್ಲ ಆ ರೀತಿ. ಅಂದರೆ 3 ಪಕ್ಷಗಳನ್ನ ಸೇರಿಸಿದ್ರೆ ಒಂದು 45 ದಿನ ಆಗುತ್ತೆ. ಹಾಗೆ ಒಂದು ಮಂಡಲ ಅಂತ ಕೂಡ ಕರಿತೀವಿ. ವ್ರತದ ನಿಯಮಗಳಲ್ಲಿ ಮಂತ್ರ ಪಠಣ ಸಂಖ್ಯೆಯು ನಿರ್ದಿಷ್ಟ ಪ್ರಕಾರದ ರೀತಿಯಲ್ಲೇ ಪಠಿಸಬೇಕು. ನೀವಿವತ್ತು 108 ಬಾರಿ ಸಂಕಲ್ಪ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಅದನ್ನು 108 ಬಾರಿನೇ ನೀವು ಪಠಣೆ ಮಾಡಬೇಕು. ಮಂತ್ರದ ಸಂಖ್ಯೆಯು ಕೂಡ ಬದಲಾಗಬಾರ್ದು. ಇನ್ನು 45 ದಿನಗಳ ಕಾಲ ಒಂದು ಮಾಂಸಾಹಾರ ಸೇವನೆಯನ್ನು ಕೂಡ ಮಾಡಬಾರ್ದು. ಇನ್ನು ಇದಕ್ಕೆ ಪೂಜಾ ಸಾಮಗ್ರಿಗಳು ಮುಖ್ಯವಾಗಿ ಏನೇನು ಬೇಕು ಅಂತ ನೋಡೋದಾದರೆ, ಪುಟ್ಟ ಅಂಬೆಗಾಲು ಶ್ರೀಕೃಷ್ಣ ಇರಬೇಕು. ಹಾಗೆ ಒಂದು ಬಟ್ಟಲು, ಅಂದರೆ ಮೂರ್ತಿ ಇಡೋಕ್ಕೆ ಒಂದು ಬಟ್ಟಲು, ಹಾಗೆ ಒಂದು ಬಟ್ಟಲಲ್ಲಿ ಜೇನುತುಪ್ಪ, ಅಂದರೆ ಸ್ವಾಮಿಗೆ ನೈವೇದ್ಯ ಮಾಡಲು. ಇನ್ನು ಸಂಕಲ್ಪ ಹೇಗೆ ಅಂತ ನೋಡೋದಾದರೆ, ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಸಂಕಲ್ಪ ಮಾಡಿ. ಆಗದೇ ಇದ್ದರೆ ಕನಿಷ್ಠ ಸೂರ್ಯೋದಯ ಕಾಲದಲ್ಲಿ, ಅಂದರೆ ಬೆಳಗ್ಗೆ 6ರಿಂದ 7ರಲ್ಲಿ ಪೂಜೆ ಮುಗಿಸಿ. ಇನ್ನು ಮೊದಲಿಗೆ ಗಣಪತಿಗೆ ಸಂಕಲ್ಪ ಮಾಡಬೇಕು. ನಿಮಗೆಲ್ಲ ಗೊತ್ತು, ವಿಘ್ನೇಶ್ವರ ವಿಘ್ನ ವಿನಾಯಕನಿಗೆ ನಾನಿವತ್ತೊಂದು ಪೂಜೆ ಮಾಡ್ತಾಯಿದ್ದೀನಿ, ವ್ರತವನ್ನು ತಗೋತಾ ಇದ್ದೀನಿ ಸ್ವಾಮಿ, ಇದು ಯಾವುದೇ ಅಡೆತಡೆ ಇಲ್ಲದೆ ಅಂತ ಇರಬಾರ್ದು ಅಂತ ಹೇಳಿ ಒಂದು ಗಣೇಶನಿಗೆ ಹಾಗೆ ನಿಮ್ಮ ಕುಲದೇವರ ಹೆಸರು ಹೇಳಿ ಒಂದು ಸಂಕಲ್ಪ ಮಾಡಬೇಕು. ನಂತರ ನಿಮ್ಮ ಇಷ್ಟ ದೇವರಿಗೆ, ನೀವು ಯಾವುದೇ ರೀತಿ ಒಂದು ದೇವರನ್ನು ನೀವು ಇಷ್ಟಪಡುವಂತಹ ದೇವರಿಗೆ ಮಾಡಿ, ನಿಮ್ಮ ತಂದೆ ತಾಯಿಗಳನ್ನ ಕೂಡ ಮನಸ್ಸಲ್ಲಿ ನೆಂದು, ನಿಮ್ಮ ಅಲ್ಲಿ ಗ್ರಾಮಗಳ ಯಾವ ಒಂದು ಗ್ರಾಮ ದೇವತೆ ಇರುತ್ತೆ ಅದನ್ನು ಕೂಡ ನೆನೆಸಿ ಪ್ರಾರಂಭ ಮಾಡಬೇಕು.
ಇನ್ನು ಪೂಜಾ ವಿಧಾನ ಏನು ಅಂತ ನೋಡೋದಾದರೆ, ಮಣೆ ಮೇಲೆ ಅಥವಾ ಒಂದು ಬಟ್ಟಲಲ್ಲಿ ಶ್ರೀ ಬಾಲಕೃಷ್ಣ ಮೂರ್ತಿಯನ್ನು ಇಟ್ಟು ತುಪ್ಪದ ದೀಪ ಹಚ್ಚಿ ಪ್ರಾರ್ಥನೆ ಮಾಡಬೇಕು. ತುಳಸಿ ಹೂವು ಏರಿಸಿ ಬೆಣ್ಣೆ ಮತ್ತು ಸಕ್ಕರೆ ನೈವೇದ್ಯವನ್ನು ಮಾಡಬೇಕು ಕೃಷ್ಣನಿಗೆ. ನಂತರ ಈ ಶಕ್ತಿಶಾಲಿ ಪವಿತ್ರವಾದ ಮಂತ್ರವನ್ನು 108 ಬಾರಿ ಮಣೆ ಮೇಲೆ ಅಥವಾ ಚಾಪೆ ಮೇಲೆ ಕುಳಿತು ಪಠಿಸಬೇಕು. ನೀವು ದಂಪತಿಗಳು ಶುರು ಮಾಡಿದ್ರೆ ತುಂಬ ಒಂದು ಬೇಗ ಫಲ ಸಿಗುತ್ತೆ. ದಂಪತಿಗಳಾಗದೇ ಇದ್ದರೆ ಅಟ್ಲೀಸ್ಟ್ ನೀವು ಯಾರಾದರೂ ಒಬ್ಬರು ಸಂಕಲ್ಪ ಮಾಡಿ ಶುರು ಮಾಡಿ ಅಂತ ಹೇಳ್ತೀನಿ. ಇನ್ನು ಈ ಸಂತಾನಕ್ಕೆ ಒಂದು ಸಂತಾನ ಗೋಪಾಲ ಮಂತ್ರ ಏನು ಅಂತ ನೋಡೋದಾದರೆ, ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ದೇವಕೀಸುತ ಗೋವಿಂದ ವಾಸುದೇವ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣ ತ್ವಾಮಹಂ ಶರಣಂ ಗತಃ. ಈ ರೀತಿ ಈ ಮಂತ್ರವನ್ನು ನೀವು ಪಠಣೆ ಮಾಡಬೇಕು. ಇದು 108 ಬಾರಿ ಒಂದೇ ಸ್ಥಳದಲ್ಲಿ ಕುಳಿತುಕೊಂಡು ಜಪ ಮಾಡಬೇಕು. ಮಂತ್ರದ ಪ್ರಭಾವ, ನೀವು ಈ ಮಂತ್ರ ಹೇಳೋದ್ರಿಂದ ಏನು ಉಪಯೋಗ ಆಗುತ್ತೆ ಅಂತ ನೋಡೋದಾದರೆ, ಸಂತಾನಕ್ಕಷ್ಟೇ ಅಲ್ಲ, ನೀವು ಒಂದು ವೇಳೆ ನೀವಾಗಲೇ ಸಂತಾನವನ್ನು ಹೊಂದಿದ್ದು ಮತ್ತು ಪುತ್ರ ಸಂತಾನವನ್ನು ಬಯಸುತ್ತಿದ್ದರೆ ಕೂಡ ಆಗ ಕೂಡ ನೀವು ಈ ಮಂತ್ರವನ್ನು ಪಠಿಸಬಹುದು. ಈ ಮಂತ್ರನ ಪಠನೆ ಮಾಡ್ತಿದ್ರೆ ನೀವು ಒಂದು ಪ್ರೆಗ್ನೆನ್ಸಿಯಲ್ಲಿ ಯಾವುದೇ ರೀತಿ ಒಂದು ಅಬಾರ್ಷನ್ ರೀತಿಯಾಗಿರ್ಬೋದು ಅಥವಾ ಬೇರೆ ಏನೋ ಒಂದು ಕೆಟ್ಟ ತೊಂದರೆಗಳು ಕೂಡ ಆಗಲ್ಲ. ಗೋಪಾಲ ಮಂತ್ರವನ್ನು ಪಠನೆ ಮಾಡ್ತಿದ್ರೆ ದೀರ್ಘಾಯುಷ್ಯವುಳ್ಳ ಬುದ್ಧಿವಂತ ಸದ್ಗುಣಶೀಲ ಮಗು ನಿಮಗೆ ಜನನವಾಗುತ್ತೆ. ನಂಬಿಕೆ ಶ್ರದ್ಧೆಯಿಂದ ಯಾರು ಶ್ರೀಕೃಷ್ಣನನ್ನು ನೆನೆಸಿ ಒಂದು ಪೂಜೆ ಮಾಡ್ತಾರೋ ಅವರಿಗೆ ಖಂಡಿತವಾಗಿ ಒಂದು ಫಲವನ್ನು ಕೊಟ್ಟೇ ಕೊಡ್ತಾನೆ ಅಂತ ನಾನು ಬಲವಾಗಿ ನಂಬಿದ್ದೀನಿ. ಇದು ನೀವು ನೋಡ್ತಾ ಇರೋವಂಥದ್ದು, ಇದು ನಾನು ನನ್ನ ಮನೆಯಲ್ಲಿ ಆರಾಧನೆ ಮಾಡುವಂತಹ ಪುಟ್ಟ ಕೃಷ್ಣ. ಹಾಗೆ ಇದು ನಿಜವಾಗ್ಲೂ ನನಗೆ ಒಂದು ಫಲವನ್ನು ದೊರಕಿಸ್ಕೊಟ್ಟಿದ್ದಾನೆ. ಹಾಗಾಗಿ ನಿಮಗೆ ತಿಳಿಸಿನಿ, ದಯವಿಟ್ಟು ಇದನ್ನು ಮಾಡಿ. ಜೇನುತುಪ್ಪ ಹೇಳಿದ್ದೆ, ಅದು ಜೇನುತುಪ್ಪ ಸ್ವಾಮಿಯ ಬಳಿ ಇಟ್ಟು ನೀವು ಗಂಡ ಹೆಂಡತಿ ಇಬ್ಬರು ಪೂಜೆ ಆದಮೇಲೆ ಅದನ್ನು ದಂಪತಿಗಳು ಸೇವನೆ ಮಾಡಬೇಕು. ನಿಮಗೆ ಈ ವ್ರತದ ಬಗ್ಗೆ ಏನಾದರೂ ಒಂದು ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ನಿಮಗೆ ಆದಷ್ಟು ರಿಪ್ಲೈ ಮಾಡ್ತೀನಿ. ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.